ಮುಖರ್ಜಿಯವರ ಒಂದೂರ ಇಪ್ಪತ್ತೈದನೇ ಜನ್ಮ ಶತಮಾನೋತ್ಸವದ ಸಮಾರಂಭದಲ್ಲಿ ನಾವು ಇವತ್ತಿನ ದಿನ ನಾವು ಪಾಲ್ಗೊಂಡಿದ್ದೇವೆ. ಮೂರು ದಿನ ಮೂರು ದಿನಗಳ ಕಾಲ ರಂಗೋಲಿ ಮತ್ತು ಪೇಂಟಿಂಗ್ ಕಾಂಪಿಟೇಷನ್ ಹಾಗೂ ಸೆಮಿನಾರ್ ಲೆಕ್ಚರ್ ಸೀರೀಸ್ ನಡೆಯುತ್ತಾ ಇವತ್ತು ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮ ನಡೆಯುತ್ತೆ. ಈ ಥರ ಕಾರ್ಯಕ್ರಮ ಏನಂತಾರೆ ಆ, ಜಗನ್ನಾಥ ಹೆಬ್ಬಾಳೆ ಅಣ್ಣವರು ಹಾಗೂ ರಾಜ್ಕುಮಾರ್ ಹೆಬ್ಬಾಳೆ ಅಣ್ಣವರು ಸದಾ ಮಾಡ್ತಾ ಇರ್ತಾರೆ. ಅದು ಏನ್ ಪ್ರಶಂಸೆ ಅಂದ್ರೆ ಆ ಕಪ್ ಅದು ಕೆಪಾಸಿಟಿ ಎಲ್ಲಿಂದ ಬರುತ್ತೆ ಅಂತ, ಎವ್ರಿ ಮಂತ್ ಆರ್ ಎವ್ರಿ ಒಂದ್ ಎವ್ರಿ ಟೂ ವೀಕ್ಸ್ ಅಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ. ನಾನು ತುಂಬಾ ಏನಂತಾರೆ ಧನ್ಯವಾದ ಕೋರುತ್ತೇನೆ ಇವತ್ತಿನ ದಿನ ನನಗೆ ಮುಖ್ಯ ಅತಿಥಿ ಮಾಡಿದ ಸಲುವಾಗಿ. ಎಲ್ಲ ಯುವಕರಲ್ಲಿ ಏನ್ ಮನವಿ ಅಂದ್ರೆ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಆಲ್ವೇಸ್ ಏನಂತಾರೆ, ಎಲ್ಲ ಯುವ ಶಕ್ತಿಯೇ ಎಲ್ಲ ಎಲ್ಲಕ್ಕಿಂತ ದೊಡ್ಡ ಶಕ್ತಿ. ಯುವಕರಲ್ಲಿ ಏನಂತಾರೆ ಶಕ್ತಿ ಇದೆ, ನಮ್ಮ ದೇಶ ಬೆಳೆಯೋ ಶಕ್ತಿ ಇದೆ. ಮತ್ತೆ ಮುಂದೇನು ಹಾಗೆ ಏನಂತಾರೆ ಹೊಸ ಹೊಸ ಕೆಲಸ ಮಾಡೋಕ್ಕೆ, ಹೊಸ ಸಾಂಸ್ಕೃತಿಕ ಕೆಲಸ ಮಾಡೋಕ್ಕೆ ಶಕ್ತಿ ಸಿಗುತ್ತೆ ಅಂತ ಅವ್ರು ಹೇಳ್ತಾರೆ. ಹಾಗೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ನಮಗೆ ದೊಡ್ಡ ಇನ್ಸ್ಪಿರೇಷನ್ ಆಗಿದ್ದಾರೆ. ಯಾಕಂದ್ರೆ ಅವರು ಒಂದು ಕಾಲದಲ್ಲಿ ಭಾರತೀಯ ಜನಸಂಘವನ್ನು ಪ್ರಾರಂಭ ಮಾಡಿದ್ರು. ಅವರು ಸಂಸ್ಥಾ ಸಂಸ್ಥಾಪಕ ಅಧ್ಯಕ್ಷರು. ಅದು ಮುಂದೆ ಅವರು ರಾಜಕೀಯದಲ್ಲಿ ಹೋಗಿ ಹಾಗೂ ನಮ್ಮ ದೇಶ ಸಲುವಾಗಿ ಸದಾ ಏನಂತಾರೆ ಸೇವೆ ಮಾಡಿ ಎಲ್ಲ ಹೊಸ ಹೊಸ ನೀತಿ, ಹೊಸ ಪಾಲಿಸಿಗಳನ್ನು ಫ್ರೇಮ್ ಫ್ರೇಮ್ ಮಾಡಿ ನಮಗೆ ಇಡೀ ದೇಶಕ್ಕೆ ಮಾದರಿ ಆಗಿದ್ದಾರೆ. ಅದೇ ಥರ ಅವರ ಏನಂತಾರೆ ಶಿಕ್ಷಣ ಪ್ರೇಮಿನೂ ಇದ್ದಾರೆ ಅವರು. ಸೊ ಅವರನ್ನ ಒಂದು ಆ, ಏನಂತಾರೆ ಶೈಕ್ಷಣಿಕ ಕಲೆಗಳನ್ನು ಹಾಗೂ ಅವರು ಏನು ಕಲಿಸಿದ್ದಾರೆ, ನಾವೆಲ್ಲ ಯುವಕರು ಅದು ನಾವು ನಮ್ಮ ದಿನನಿತ್ಯದಲ್ಲಿ ಅದೊಂದು ರೀತಿ ಕಲ್ಕೊಳ್ಬೇಕು. ಹಾಗೂ ಮು- ಮುಂಬರುವ ದಿನಗಳಲ್ಲಿ ಈ ಥರ ಜಾನಪದ ಕಾರ್ಯಕ್ರಮಗಳನ್ನೇ ನಾವು ಹೆಚ್ಚಿಗೆ ಭಾಗವಹಿಸಬೇಕು. Because ಯಾಕಂದ್ರೆ ನಾನು ಮುಂಚೆ ಈ ಥರ ಜಾನಪದ ಕಾರ್ಯಕ್ರಮ ನಾನು ಬರ್ತಾ ಇರಲಿಲ್ಲ, ಗೊತ್ತಿರಲಿಲ್ಲ. ಈಗ ಹೆಬ್ಬಾಳೆ ಸರ್ ಅವರು ಆಮ್, ಪುನಃ ಪುನಃ ಕರಿತಾ ಇದ್ದಾರೆ, ನನಗೂ ಅಂತಾರೆ ಸಂತೋಷ ಆಗ್ತಾ ಇದೆ. ಅದ್ರ ಸಲುವಾಗಿ ನನಗೂ ಸ್ವಲ್ಪ ಹೆಚ್ಚಿನ ನಮ್ಮ ಕನ್ನಡದ ಜನಪದ ಬಗ್ಗೆ ಕಲಿಯಕ್ಕೂ ಸಿಗ್ತಾ ಇದೆ. ಸೊ ಆ ಥರ ಎಲ್ಲ ಯುವಕರು ಯುವತಿಯರು ಇದರಲ್ಲಿ ಬಂದ್ರೆ ಸ್ವಲ್ಪ ನಮ್ಮ ಇತಿಹಾಸ ಹಾಗೂ ನಮ್ಮ ಸಾಂಸ್ಕೃತಿಕ ನಮ್ಮ ಸಂಸ್ಕೃತಿ ಎಲ್ಲ ಗೊತ್ತಾಗುತ್ತಂತ ಹೇಳಿ ಬಯಸುತ್ತೇನೆ. ಧನ್ಯವಾದಗಳು.